ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ ಈ ರೀತಿ ಬೇಬಿ ಕುಚ್ಚು ನೀಡಲ್ಗೆ 70 ಎಳೆ ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ. ಈ ರೀತಿ ಥ್ರೆಡ್ಗಳನ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತನ ಆಲ್ರೆಡಿ ನಾನು ಹಿಂದಿನ ವೀಡಿಯೋಸ್ಗಳಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಒಂದ್ಸಾರಿ ಆ ವಿಡಿಯೋನ ನೋಡಿ ಯಾವ ರೀತಿ ಥ್ರೆಡ್ನ ಪ್ರಿಪೇರ್ ಮಾಡ್ಕೋಬೇಕು ಅಂತನ ಗೊತ್ತಾಗುತ್ತೆ. ಮೊದಲನೇದಾಗಿ ಬೇಬಿ ಕುಚ್ಚು ಹಾಕೋದಕ್ಕೂ ಮುಂಚೆ ಈ ರೀತಿ ಹೋಲ್ಗಳನ್ನ ಮಾಡ್ಕೊಳ್ಳಿ. ಆಗ ಕುಚ್ಚು ಹಾಕ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ಗಳನ್ನ ಮೇಲೆ ತೊಗೊಂಬರ್ಬೇಕು. ಮೇಲೆ ತೊಗೊಂಬಂದು ಕುಚ್ಚು ಕೆಳಗಡೆ ಒಂದು 2 ಇಂಚ್ ಇರೋ ಹಾಗೆ ನೀವು ಜಾಗನ ಬಿಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದು 2 ಇಂಚ್ ಇರಲಿ ಸ್ನೇಹಿತರೆ, ತುಂಬ ಕಮ್ಮಿ ಬೇಡ. ಈಗ ನಾರ್ಮಲ್ಲಾಗಿ ನಾವು ಯಾವ ರೀತಿ ನಾಟ್ ಹಾಕೋತೀವಲ್ಲ ಅದೇ ರೀತಿ ಒಂದು ನಾಟನ್ನ ಮಾಡ್ಕೋಬೇಕು. ಥ್ರೆಡ್ನ ಕರೆಕ್ಟಾಗಿ ಸ್ಟ್ರೈಟಾಗಿ ಮಾಡಿಕೊಂಡು ನೋಡಿ, ಈ ರೀತಿ ಪಕ್ಕದಲ್ಲಿ ನೀಡಲ್ಲಿ ಹಾಕಿ ಥ್ರೆಡ್ನ ತೊಗೊಂಬರ್ಬೇಕು. ಒಂದು ರೌಂಡ್ ಈ ರೀತಿ ಚೆನ್ನಾಗಿ ಸುತ್ಕೊಳ್ಳಿ ಟೈಟಾಗಿ. ಅದಾದಮೇಲೆ ಈ ಪಕ್ಕದಲ್ಲಿ ಏನು ಈ ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತಲ್ವ, ಅದರೊಳಗಡೆಯಿಂದ ನೀಡಲ್ಲಿ ಹಾಕಿ ಥ್ರೆಡ್ನ ಈ ರೀತಿ ಆಚೆ ತೊಗೊಂಬಂದರೆ ಒಂದು not create ಆಗುತ್ತೆ. ಇದೇ ಥರ ಒಂದು 2 ಸರಿ ಅಥವಾ 3 ಸರಿ ಒಂದು ನಾಟನ್ನ ಮಾಡ್ಕೋಬೇಕಾಗತ್ತೆ. ನಾಟನ್ನ ಮಾಡಿ ಆದಮೇಲೆ ಈ ಮೇಲ್ಗಡೆ ಏನಿಲ್ಲಿ ನಾವು ನಾಟ್ ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ಈ ಝರಿ ಥ್ರೆಡ್ ಒಳಗಡೆಯಿಂದ ನೀಡಲ್ನ ಈ ರೀತಿ ತೊಗೊಂಬರ್ಬೇಕು. ಈ ರೀತಿ ಕರೆಕ್ಟಾಗಿ ನೀಟಾಗಿ ಎಲ್ಲ ಥ್ರೆಡ್ನೂ ಆಚೆ ತೊಗೊಂಬರ್ಬೇಕು. ಈಗ ಈ ನೀಡಲ್ಗೆ ನೋಡಿ ಈ ರೀತಿ 3 ಥ್ರೆಡ್ಗಳನ್ನ ಹಾಕೋತೀನಿ, ಸಾರಿ 3 ಬೀಡ್ಗಳನ್ನ ಹಾಕೋತೀನಿ. 3 ಬೀಡ್ ಹಾಕಿ ಮೇಲೆಗಡೆ ಬೀಡನ್ನ ತೊಗೊಂಬರ್ತೀನಿ. ಬೀಡನ್ನ ತೊಗೊಂಬಂದು ನಾವು ಯಾವಾಗ್ಲೂ ಈ ರೀತಿ ನಾವು ಕುಚ್ಚು ಹಾಕೊಂಡಾಗ ಯಾವಾಗಲೂ ಏನು ಮಾಡ್ತಾಯಿದ್ವಿ ಅಂತಂದರೆ 2 ನೀಡಲ್ನ ತಗೋತಾ ಇದ್ವಿ ಸ್ನೇಹಿತರೆ. ಈ ರೀತಿ ಈ ಜರಿ ಥ್ರೆಡ್ ಹಾಕಿರೋವಂಥದ್ದನ್ನು 2 ನೀಡಲ್ನ ತಗೋತಾ ಇದ್ವಿ. ಈಗ ಇದು ಒಂದೇ ನೀಡಲಲ್ಲೇ ನಾನು ಹಾಕ್ಕೊಂಬರ್ತೀನಿ. ನೋಡಿ, ಈ ಒಂದು ಬೀಡನ್ನ ಹಾಗೆ ಬಿಟ್ಟು ಬಿಡ್ತೀನಿ. ಈ 2 ಬೀಡ್ ಏನಿದೆ ಅಲ್ವಾ, ಇದರೊಳಗಡೆಯಿಂದ ನೀಡಲ್ ಹಾಕಿ ಈ ರೀತಿ ಮೇಲೆ ತಗೋತೀನಿ.
ಮೇಲೆ ತಗೊಂಡು ನೋಡಿ, ಈ ಬೀಡನ್ನ ಮೇಲ್ಗಡೆ ಇರುವಂಥ ಬೀಡನ್ನ ಮೇಲೆ ತಗೊಂಡು ಇಲ್ಲಿಗೆ ನಾನು ನೀಡಲ್ನ ಚುಚ್ತೀನಿ. ನೋಡಿ, ಈ ರೀತಿ ಬರುತ್ತೆ. ಇವಾಗ ಏನು ಮಾಡ್ತೀನಿ ಅಂತಂದರೆ, ಇದು ಎಷ್ಟಕ್ಕೆ ಬೇಕೋ ಅಷ್ಟಕ್ಕವರೆಗೂ ಜರುಗಿಸ್ಕೊಂಡು ಈ ಕೆಳಗಡೆಯಿಂದ ಮತ್ತೆ ನಾನು ಥ್ರೆಡ್ನ ತಗೋತೀನಿ. ಥ್ರೆಡ್ನ ತಗೊಂಡು ಇಲ್ಲಿಗೆ ನಾನು ನಾಟ್ ಹಾಕೋತೀನಿ. ಇದು ಇಷ್ಟುದ್ದ ಏನು ಬೇಕಿಲ್ಲ ಸ್ನೇಹಿತರೆ, ಇದು ಬೇಕಾದರೆ ನೀವು ಸ್ವಲ್ಪ ಕಟ್ ಮಾಡ್ಕೋಬೋದು, ಶಾರ್ಟಾಗಿ ಕಟ್ ಮಾಡಿಕೊಂಡು ಕರೆಕ್ಟಾಗಿ ಥ್ರೆಡ್ಗಳನ್ನೆಲ್ಲ ಈ ರೀತಿ ಇಟ್ಕೊಂಡು ನಾಟ್ ಹಾಕ್ಕೋಬೇಕು. ಎರಡು ಸರಿ ಸಾಕಾಗುತ್ತೆ. ಎರಡು ಸರಿ ನಾಟ್ ಹಾಕಿ ಆದಮೇಲೆ ನೆಕ್ಸ್ಟ್ ಇನ್ನೊಂದು ಬೀಡನ್ನ ಈ ರೀತಿ ಎಳ್ಕೋಬೇಕು. ಈ ಬೀಡು ಅಷ್ಟೇ ಸ್ವಲ್ಪ ಹಿಂಗೆ ಮೇಲೆ ಬರೋವರೆಗೂ ಹಾಕ್ಕೊಂಡು ಈಗ ನೆಕ್ಸ್ಟ್ ಇಲ್ಲಿಂದ ಮಧ್ಯದಿಂದ ನೀಡಲ್ ಹಾಕಿ ಥ್ರೆಡ್ನ ತೊಗೊತೀನಿ, ಮತ್ತು ಇದೇ ಥರ ನಾಟ್ ಹಾಕೋತೀನಿ. ಇದು ಹಾಗೆ ಇರಲಿ. ಎರಡು ಸರಿ ನಾಟ್ ಹಾಕಿದ್ದಾದಮೇಲೆ ಮತ್ತೆ ಇಲ್ಲೇನು ಥ್ರೆಡ್ ಇದೆ ಅಲ್ವಾ ಲಾಸ್ಟ್, ಇಲ್ಲಿಗೂ ಕೂಡ ಒಂದು ನಾಟನ್ನ ಮಾಡ್ಕೋತೀನಿ. ಈಗ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದು, ಸಾರಿ ಕುಚ್ಚನ್ನ ಸ್ವಲ್ಪ ಮೇಲೆ ತೆಗೆದು ಈ ರೀತಿ ಥ್ರೆಡ್ನ ತಂದು ಕಟ್ ಮಾಡ್ಕೋಬೇಕು. ಕುಚ್ಚು ಎಷ್ಟುದ್ದ ಬೇಕೋ ಅಷ್ಟುದ್ದ ಕೆಳಗಡೆ ಥ್ರೆಡ್ಗಳನ್ನೆಲ್ಲ ಬಿಟ್ಬಿಟ್ಟು ನಾವು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಮಗೆ ಕುಚ್ಚು ರೆಡಿ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ನಾನು ನೆಕ್ಸ್ಟ್ ಇನ್ನೊಂದು ಥರದ ಬೇಬಿ ಕುಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಇಷ್ಟು ಉದ್ದ ಇದ್ದರೆ ಸಾಕು. ಇದೇ ಥರನೇ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡಿ ಆದಮೇಲೆ ನಾವು ಟ್ರಿಮ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೋಡಿ ಈ ರೀತಿ ಕ್ರಾಸಾಗಿ ಈ ಥರ ಕಟ್ ಮಾಡ್ಕೋಬೇಕು. ಇಲ್ಲಿಂದ ಸ್ವಲ್ಪ ತುಂಡ, ಆಮೇಲೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಉದ್ದ ಇರಬೇಕು, ಆ ಥರ ಕಟ್ ಮಾಡ್ಕೋಬೇಕು. ಈ ಕಡೆಯಿಂದನೂ ಅಷ್ಟೇ ನೋಡಿ, ಇಲ್ಲೇನು ಥ್ರೆಡ್ ಇದೆ ಅಲ್ವಾ, ಈ ರೀತಿ ಇಟ್ಕೊಂಡು ಹಿಂಗೆ ಕಟ್ ಮಾಡ್ಕೋಬೇಕು ನಾವು.
ಈ ರೀತಿ ಕಟ್ ಮಾಡ್ಕೋಬೇಕು. ಅಂದರೆ ಈ ಕಡೆಯಿಂದ ಸ್ವಲ್ಪ ತುಂಡ ಇರಬೇಕು, ಇಲ್ಲಿಗೆ ಉದ್ದ ಬರಬೇಕು. ಈ ಕಡೆಯಿಂದ ತುಂಡ ಇರಬೇಕು, ಮಧ್ಯದಲ್ಲಿ ಇಲ್ಲಿ ಉದ್ದ ಬರಬೇಕು. ಆ ಥರ ಕಟ್ ಮಾಡ್ಕೊಂಡಾಗ ನೋಡಿ ಈ ರೀತಿ ಬರುತ್ತೆ ಕುಚ್ಚು. ಸ್ನೇಹಿತರೆ ನೋಡಿ, ನಾವು ಈ ಕುಚ್ಚುಗಳನ್ನ ಕಟ್ ಮಾಡ್ಕೋಬೇಕಾದ್ರೇ ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಅಂದರೆ ಈ ಕಡೆ ಈ ಕ್ರಾಸಿಂದ ಇಲ್ಲಿ ಸ್ವಲ್ಪ ಲೆಂತ್ ಕಮ್ಮಿ ಇರಬೇಕು, ಈ ರೀತಿ ಕಟ್ ಮಾಡ್ಕೋಬೇಕು. ಈ ಕಡೆಯಿಂದ ಈ ರೀತಿ ಕಟ್ ಮಾಡ್ಕೋಬೇಕು. ಆಗ ನಮಗೆ ಈ ಶೇಪಲ್ಲಿ ಕುಚ್ಚು ಬರುತ್ತೆ. ಇದು ಅಷ್ಟೇ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಒಂದು ಬೇಬಿ ಕುಚ್ಚು ಅಂತಲೇ ಹೇಳ್ಬೋದು. ನಾನಂತೂ ತುಂಬ ಸ್ಯಾರಿಗೆ ಇದೇ ಥರನೇ ಕುಚ್ಚು ಹಾಕ್ಕೊಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ನೋಡಿ ಲೆಂತ್ ಇಷ್ಟು ಕಮ್ಮಿಯಲ್ಲಿನೂ ಮಾಡ್ಕೋಬೋದು ಇದನ್ನು. ಇಲ್ಲ ಇನ್ನು ಸ್ವಲ್ಪ ನಮಗೆ ಉದ್ದ ಬೇಕು ಅಂತಂದರೆ ಇವೆರಡು ಹಾಕಿದ್ದೀನಲ್ಲ, ಈ ರೀತಿ ಸ್ವಲ್ಪ ಉದ್ದನೂ ಕೂಡ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.